ಹಲೋ.
ಲೋ ಗೆಳೆಯ, ಎಲ್ಲಿದ್ಯೋ?
ಬ್ಯಾಂಕಿನ ದುಡ್ಡು ತಗೊಂಡ್ ಬರ್ತಾ ಇದ್ದೀನಿ.
ಲೋ, ನನ್ನ ಪರ್ಸ್ ಹೊಡ್ಕೊಂಡು ಹೋಗ್ಬಿಟ್ರು ಕಣೆ ಅವನು, ಬೇಗ ಬಾರೋ.
ಏ, ಅಲ್ಲೇ ಇರಪ್ಪ, ನಾ ಬಂದೆ. ಗೆಳೆಯ, ಯಾವ ಕಡೆ ಹೋದ ಅವನು?
ಇಲ್ಲಿ ಇಲ್ಲಿ ಇಲ್ಲೇ ಓಡೋದ ಕಣ.
ಸರಿ ಬಾ, ಇಬ್ರು ಹೋಗೋಣ.
ನಂಗೆ ಆಗಲ್ಲ ಕಣ, ಕಾಲು ಉಳ್ಕಿದೆ, ಅದಕ್ಕೆ ನಿಂಗೆ ಫೋನ್ ಮಾಡಿದ್ ನಾನು.
ಸರಿ ಸರಿ, ಈ ಕ್ಯಾಶ್ ಇಟ್ಕೋ, ನಾನು ಇಟ್ಕೊಂಬರ್ತೀನಿ.
ಏ, ಬಿಡ ಬಿಡ ಬಿಡ, ಈ ಏರಿಯಾ ಸರಿ ಇಲ್ಲ, ಅಷ್ಟು ಕ್ವಶನ್ ಇಟ್ಕೊಳ್ಳೋದಪ್ಪ.
ಅಯ್ಯೋ, ಯಾಕಪ್ಪ ಎದುರ್ಕೋತ್ಯಾ? ಸರಿ ಬಿಡು, ನಾನು ಇಟ್ಕೊಂಬರ್ತೀನಿ. ನಿನ್ನು
ಕ್ಯಾಶ್ ಕೊಟ್ಟು ಹಿಂದೆ ತಿರುಗಿ ನೋಡ್ತಾ ಇದ್ದಂಗೆ ಹೋಗ್ತಾ ಇರೋ, ಮಾನ ಪ್ರಾಣ ಎರಡು ಉಳಿಯತ್ತೆ.
ಇಲ್ಲ, ನಾನು ಕೊಡಲ್ಲಪ್ಪ.
ನಾವು ಬಿಡಲ್ಲಪ್ಪ,
ನಾವು ಬಿಡಲ್ಲ,
ಏ ಇಲ್ಲ, ನಾನು ಕೊಡಲ್ಲಪ್ಪ.
ನಾವು ಬಿಡಲ್ಲಪ್ಪ.
ನಾವು ಬಿಡಲ್ಲ.
ಇದು ಕುರಿ ಮೇಕೆ ಫಾರಂ ಮಾಡ್ಬೇಕಂತ ಬ್ಯಾಂಕಲ್ಲಿ 5 ಲಕ್ಷ ಲೋನ್ ಮಾಡಿರೋ ದುಡ್ಡು ನಾನು ಕೊಡಲ್ಲ.
ಏ, ಈ ಕತೆ ಎಲ್ಲ ನನ್ನ ಹತ್ರ ಇಟ್ಕೋಬೇಡ. ನೀನೇ ನಮ್ಮ ಹತ್ರ ಬಂದು ಇಲ್ಲಿ ಕುರಿ ಆಗಿದ್ಯಾ? ನಮ್ಮ ಪ್ಲಾನ್ ಪ್ರಕಾರ ಇವತ್ತು ಒಂದು ಮರ್ಡ್ರು, ಒಂದು ಕಿಡ್ನ್ಯಾಪು. ನಮ್ಮ ಹತ್ರ ಈ ಕಾಟ ಕೊಡೋದು, ಚಿತ್ರಹಿಂಸೆ ಕೊಡೋದು, ಕೂಡಾಕೋದು ಅವೆಲ್ಲ ಇಲ್ಲ. ಏಕ್ ಮಾರ್ ದೋ ತುಕಡ ಕೊಟ್ಟು ಜೀವ ಉಳಿಸ್ಕೊ, ಕೊಟ್ಟು ಹೋಗ್ತಾ ಇರೋ ತಿರುಗಿ ನೋಡ್ತಾ ಇದ್ದಂಗೆ.
ಏಯ್ ಕೊಡ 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 ಇಲ್ಲಿ.
ಸರ್ ಸರ್
ಹೋಗ್ ಹೋಗ್ತಾ ಇರೋ, ಹೋಗ್ತಾ ಇರೋ,
ಹೋಗ್ತಾ ಇರೋ, ಹೋಗ್ತಾ ಇರೋ.
ಸರ್,
ಹೋಗ್ತಾ ಇರೋ, ಹೋಗ್ತಾ ಇರೋ. ಹಟ್ ಹಟ್.
ಲೋ, ನನ್ನ ಪರ್ಸ್ ಸಿಕ್ತಾ?
ಪರ್ಸಲ್ಲಿ ಎಷ್ಟಿತ್ತಪ್ಪ?
ಪರ್ಸು ಖಾಲಿ ಬಿಡಬಾರ್ದು ಅಂತ 101 ರೂಪಾಯಿ ಇಟ್ಟಿದ್ದೆ.
ನಿನ್ನ 101 ರೂಪಾಯಿಗೆ ನನ್ನ 5 ಲಕ್ಷ ಹೋಯ್ತು.
ಹಂಗಾರೆ ನನ್ನ ಪರ್ಸು 101 ರೂಪಾಯಿ ಎರಡು ಹೋಯ್ತಾ, ಸಿಗ್ಲಿಲ್ವಾ?
ಲೋ, ನನ್ನ 5 ಲಕ್ಷಕ್ಕಿಂತ ನೀನು 101 ರೂಪಾಯಿ ದೊಡ್ಡದಾಗೋಯ್ತಲ್ಲ ನಿಂದು. ಅಯ್ಯೋ.
ಏನು ಸರ್, ಬರೀ 10,000 ಕೊಟ್ಟಿದ್ದೀರಾ? ನಾನು ಶಿವಮೊಗ್ಗದಿಂದ ಬಂದಿದ್ದೀನಿ, ಜೊತೆಗೆ ಅಸಿಸ್ಟೆಂಟ್ ಬೇರೆ ಕರ್ಕೊಂಬಂದಿದ್ದೀನಿ. ಕಷ್ಟ ನಮ್ಮದು, ಸುಖ ನಿಮ್ದಾ? ಇದು ಯಾವ ನ್ಯಾಯ ಸರ್ ಇದು?
ಏಯ್, ಯಾಕೆ ನಾಲ್ಗೆ ಉದ್ದಾಗ್ತಿದೆ? ಜಾಸ್ತಿ ಮಾತಾಡಬೇಡ, ಅಷ್ಟೇ ಕೊಡೋದು ನಾನು. ಇಲ್ಲಿ ಲೋಕಲ್ ಅವನು ಕರ್ಸಿದ್ರೆ 5,000 ಕೆಲಸ ಮಾಡೋಗ್ತಾ ಇದ್ರು. ನೀನೇನೋ ಅಲ್ಲಿಂದ ಬಂದಿ ಅಂತ 10,000 ಕೊಟ್ಟಿದ್ದೀನಿ. ಬೇಕಾದ್ರೆ ಇಟ್ಕೋ, ಇಲ್ಲ ಅದನ್ನು ಕೊಟ್ಟೋಗು. ಜಾಸ್ತಿ ಕೊಡೋಕ್ಕಾಗಲ್ಲ, ಏನು ಮಾಡ್ಕತೆ ಮಾಡ್ಕೋಗ್.
ಅಣ್ಣ, ಬಂದಷ್ಟು ಬರಲಿ, ಇಟ್ಕಣ. ಸುಮ್ಮನೆ ಯಾಕೆ ಗಲಾಟೆ ಮಾಡ್ಕೊಳ್ಳೋದು ಸಾರ್ ಹತ್ರ? ನಡಿ ನಡಿ ನಡಿ, ಹೋಗದ.
ಓಕೆ ಬಾಸ್, ನೆಕ್ಸ್ಟ್ ಟೈಮ್ ಯಾವ್ದಾದ್ರು ದೊಡ್ಡದಿದ್ರೆ ಹೇಳಿ ಬಾಸ್.
ಇದೇ ಇದೆ, ನೆಕ್ಸ್ಟ್ ವೀಕು ಮಿನಿಸ್ಟ್ರಿ ಕಿಡ್ನಾಪ್ ಮಾಡೋದಿದೆ, ಬಂದ್ಬಿಡು.
Okay boss. ಹಾಂ, ಮಿನಿಸ್ಟ್ರಾ? ಬೇಡಪ್ಪ ಬೇಡಪ್ಪ, ನಾ ಬರಲ್ಲ. ಉಸಿರಿದ್ರೆ ಉಪ್ಪು ಮಾಡ್ಕೊಂಡಾರ ಜೀವನ ಹೋಗೋದು. ನಡಿಲ್ಲ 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 ನಡಿಲ್ಲ.
ಯಾವುದು ಆಂಟಿ ಫೋನ್ ಪೇ ನನ್ಗೆ ಆಯ್ ಅಂತ ಕಳ್ಸೋಳೆ.
ನೀನು ಬಾಯ್ ಅಂತ ಕಳ್ಸು ಅಷ್ಟೇ. ಲೋ, ಟೀ ಆಮೇಲೆ ಕುಡಿಯಂತೆ, ಮೊದಲು ಡೈಲಾಗ್ ಹೇಳು. ನಾನು ರಮೇಶ್.
ನಾನು ಸುರೇಶ್. ನಮ್ಮ ಬಗ್ಗೆ ಗೊತ್ತಲ್ಲ.
ನಮ್ಮ ಬಗ್ಗೆ ಗೊತ್ತಲ್ಲ, ನಮಸ್ಕಾರ.
ನಮಸ್ಕಾರ.